ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ ವಿಷದ ಮಾದೊಂದು ಜೀವನ ಧರ್ಮದ ರುಶನವನು ಸುರಿಕೊಳೆ ತನ್ನ ಮನಸ್ಸಿಗೆ ತಾನೇ ಬಗೆದು ನಿಸದವಂ ಗ್ರಂಥಾನುಭವಗಳಿಂದಾರಿಸುತ ಹೊಸೆದೆ ನೀ ಕಗ್ಗವನು ಮಂಕುತಿಮ್ಮ. ಸ್ಪಷ್ಟವಾದ ಜೀವನ ಧರ್ಮ ದರ್ಶನವನ್ನು ತನ್ನ ಮನಸ್ಸಿಗೆ ತಾನೇ ಹೇಳಿಕೊಳ್ಬೇಕು ಎಂಬುದಾಗಿ ಯೋಚನೆ ಮಾಡಿ ನಿಸದವಂ ಗ್ರಂಥಾನುಭವಗಳಿಂದಾರಿಸುತ್ತ ಸುಸ್ಪಷ್ಟವಾಗಿರತಕ್ಕಂಥ ವಿಚಾರಗಳನ್ನು ಅನೇಕ ಗ್ರಂಥಗಳ ಅನುಭವದಿಂದ ಆರಿಸುತ್ತಾ, ಅರ್ಥಾತ್ ಮಾನ್ಯ ಡಿ ವಿ ಜಿಯವರು ಅನೇಕ ಗ್ರಂಥಗಳನ್ನು ಅವಲೋಕನ ಮಾಡಿ ಅಲ್ಲಿರುವ ತತ್ವವನ್ನು, ಅಲ್ಲಿರುವ ಸತ್ವವನ್ನು ನಮಗೆ ಆರಿಸಿ ಕಗ್ಗದ ರೂಪದಲ್ಲಿ ಕೊಟ್ಟಿದ್ದಾರೆ. ಅವರೇ ಹೇಳುವ ಹಾಗೆ ನಿಸದವಂ ಗ್ರಂಥಾನುಭವಗಳಿಂದ ಆರಿಸುತ್ತಾ ಹೊಸೆದೆನೀ ಕಗ್ಗವನು ಮಂಕುತಿಮ್ಮ, ಈ ಕಗ್ಗವನ್ನು ಹೆಣೆದಿದ್ದೇನೆ. ವಿಶೇಷವಾಗಿ ವಿಶಾಲವಾದ ಲೋಕಾನುಭವ, ನಿರಂತರವಾದ ಮಂಥನ ಚಿಂತನ ಹಾಗೂ ವಿಶಾಲವಾದ ಓದು ಇವೆಲ್ಲ ಸೇರಿ ಈ ಕಗ್ಗದ ರೂಪದಲ್ಲಿ ಡಿ ವಿ ಜಿಯವರು ನಮಗೆ ಕೊಟ್ಟಿದ್ದಾರೆ ಮಂಕುತಿಮ್ಮನ ಕಗ್ಗ ಎಂಬ ಶೀರ್ಷಿಕೆಯಡಿಯಲ್ಲಿ. ಮುಂದಿನ ಕಗ್ಗದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.